ನೋಡಲ್ಲಿ ಮನೆ ಹೇಳಿದಾಳೆ.
ಬನ್ನಿ ಬನ್ನಿ ಬನ್ನಿ.
ನೀಲ ಗಗನದೊಳು, ನೀಲ ಗಗನದೊಳು ಮೇಘಗಳ ಮೋಡಗಳ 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 ಕಂಡಾಗಲೇ ನಲಿಯುತ್ತ, ಕಂಡಾಗಲೇ ನಲಿಯುತ್ತ ಕುಣಿಯುತ್ತ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನೋಡಿ ನೋಡಿ ನೋಡಿ.
ಮೇಘಗಳ ಮೇಘಗಳ
ನೀಲ ಗಗನದೊಳು, ನೀಲ ಗಗನದೊಳು, ನೀಲ ಗಗನದೊಳು ಮೇಘಗಳು ಮೇಘಗಳು ಕಂಡಾಗಲೇ ನಲಿಯುತ್ತ ನಲಿಯುತ್ತ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ ನೋಡಿ, ಕಂಡಾಗಲೇ ನಲಿಯುತ್ತ
ಕಂಡಾಗಲೇ
ನಲಿಯುತ್ತ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ ನೋಡಿ ನೋಡಿ ನೋಡಿ, ಕಂಡಾಗಲೇ ನಲಿಯುತ್ತ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ. ನೋಡ ನೋಡ ನೋಡ, ಅರಳಿದ ಸುಮದಲ್ಲಿ, ಅರಳಿದ ಸುಮದಲ್ಲಿ, ಅರಳಿದ ಸುಮದಲ್ಲಿ, ಅರಳಿದ ಸುಮದಲ್ಲಿ, ದುಂಬಿಗಳು ದುಂಬಿಗಳು ಝಂಕರಿಸುವ ಧ್ವನಿಯು, ಝಂಕರಿಸುವ ಧ್ವನಿಯು ಮಧುವ ಹೀರುತ್ತಿದೆ, ಮಧುವ ಹೀರುತ್ತಿದೆ, ಮಧುವ ಹೀರುತ್ತಿದೆ. ನೋಡಿ, ಅರಳಿದ ಸುಮದಲ್ಲಿ, ಅರಳಿದ ಸುಮದಲ್ಲಿ, ಅರಳಿದ ಸುಮದಲ್ಲಿ, ದುಂಬಿಗಳು ದುಂಬಿಗಳು ಝಂಕರಿಸುವ ಧ್ವನಿಯು ಮಧುವ ಹೀರುತ್ತಿದೆ, ಮಧುವ ಹೀರುತ್ತಿದೆ. ನೋಡಿ ನೋಡಿ ನೋಡಿ, ಚಿಗರೆಯ ಮರಿಗಳು, ಚಿಗರೆಯ ಮರಿಗಳು, ಚಿಗರೆಯ ಮರಿಗಳು, ಚಿಗುರಲಿ ಮೇಯುತ್ತ, ಚಿಗುರಲಿ ಮೇಯುತ್ತ, ಚಿಗುರಲಿ ಮೇಯುತ್ತ, ಜಿಗಿಯುವ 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 ಚಂದವ ನೋಡಿ ನೋಡಿ ನೋಡಿ, ಮಾರಿಗಳು, ಚಿಗರೆಯ ಮಾರಿಗಳು, ಚಿಗರೆಯ ಮಾರಿಗಳು, ಚಿಗುರಲಿ ಮೇಯುತ್ತ, ಚಿಗುರಲಿ ಮೇಯುತ್ತ, ಚಿಗುರಲಿ ಮೇಯುತ್ತ, ಜಿಗಿಯುವ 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 ಚಂದವ ನೋಡ ನೋಡ ನೋಡ.
ಆ ಕಡೆ.
ಮಲ್ಲಿಕಲತೆಗಳು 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 ಮಾಮರವೈ ಮಲ್ಲಿಕಲತೆಗಳು ಮಲ್ಲಿಕಲತೆಗಳು ಮಾಮರವ ಮಾಮರವ ಚಲ್ವಗಳಾತಿದೆ ಚಲ್ವಗಳಾತಿದೆ ಚಲ್ವಗಳಾತಿದೆ. ನೋಡಿ ನೋಡಿ ಮಲ್ಲಿಕ ಲತೆಗಳು ಮಲ್ಲಿಕ ಲತೆಗಳು ಮಾಮರವ
ಮಾಮರವ
ಚಲ್ವಗಳಾತಿದೆ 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 ನೋಡಿ ನೋಡಿ ನೋಡಿ. ಮೇಘಗಳ ನೀಲ ಗಗನದೊಳು ಮೇಘಗಳ ಮೋಡಗಳ ಕಂಡಾಗಲೇ ನಲಿಯುತ್ತ
ಕಂಡಾಗಲೇ
ಕುಣಿಯುತ್ತ ನವಿಲು ಕುಣಿಯುತ್ತಿದೆ ನವಿಲು ಕುಣಿಯುತ್ತಿದೆ ನವಿಲು ಕುಣಿಯುತ್ತಿದೆ ನವಿಲು ಕುಣಿಯುತ್ತಿದೆ ನವಿಲು ಕುಣಿಯುತ್ತಿದೆ. ನೋಡೆ ನೋಡೆ ನೋಡೆ.
ನೋಡಿ, ಎಂಥ ಒಂದು ಸುಂದರವಾದ ವಾತಾವರಣ ಮೇಲೆ.
ಆ
ವನವಿಹಾರ ಮಾತ್ರ ಆದ್ರೆ ಜಲಕ್ರೀಡೆ ಹಾಗೆ ಉಂಟಲ್ಲ.
ಜಲಜಾಕ್ಷಿಯೇ ಬಾರೆ ಗಂಧಿನಿ ಬಾ, ಜಲಜಾಕ್ಷಿಯೇ ಬಾರೆ ಜಲಜಗಂಧಿನಿ ಬಾ,
ಎಲ್ಲ ಜಾಗತಿ
ಜಲಜಗಂಧಿನಿ ಬಾ, ನೀರಾಟವಾಡುವ ಬಾರೆ ಸಖಿ, ನೀರಾಟವಾಡುವ ಬಾರೆ ಸಖಿ, ನೀರಾಟವಾಡುವ ಬಾರೆ ಸಖಿ. ನೀರಜ ಗಂಧಿ ಬಾ, ನೀರಜ ಮುಖಿ ಬಾ, ನೀರಜ ಗಂಧಿ ಬಾ, ನೀರಜ ಮುಖಿ ಬಾ, ನೀರಾಟವಾಡುವ ಬಾರೆ ಸಖಿ, ನೀರಾಟವಾಡುವ ಬಾರೆ ಸಖಿ. ಆ
ಸಾಕು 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 ಸಾಕು. ನೀರಿನಲ್ಲಿ ಮೂಗು ಹೋಯ್ತು, ನೀರಿನಲ್ಲಿ ಮೂಗು ಹೋಯ್ತು.
ಸುಮ್ಮನೆ ಹೆಚ್ಚು ಕಡಿಮೆ ಆಯ್ತು,
ನನ್ನ ಮೂಗು ನೀರಿನಲ್ಲಿ ಹೋಯ್ತು.
ಹೆಚ್ಚು ಕಡಿಮೆ ಆಯ್ತು.
ಹೆಚ್ಚು ಕಡಿಮೆ ಆಗಿ ಹೋದಂಥದ್ದು.
ಅದಲ್ಲ, ನೀವು ಹೇಳಿದ ಹೆಚ್ಚು ಕಡಿಮೆ ಆಯ್ತು ಅಂತ.
ಯಾಕೆ?
ಮೂಗಿನಲ್ಲಿ ನೀರು ಹೋಯ್ತು ಅಂತ. ನೀರಲ್ಲಿ ಮೂಗೋದಿತ್ತಲ್ಲ.
ಓ, ಮೂಗಿನಲ್ಲಿ ನೀರು ಹೋದದ್ದು, ನೀರಿನಲ್ಲಿ ಮೂಗು ಹೋದದ್ದಲ್ಲ.
ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ
ಹಾ, ಯಾರಿಗೂ ನೀರು ಕುಡಿಸ್ತೀರಿ ನೀವು. ನೀವು ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಯಾರಿಗೂ ನೀರು ಕುಡಿಸ್ತೀರಿ. ಅದಲ್ಲ, ಸ್ವಲ್ಪವಾದ್ರೂ ನಮ್ಗೆ ಬುದ್ಧಿ ಬೇಕೋ ಬೇಡವೋ?
ನಮ್ಗೇನಾಯ್ತು?
ನೀವಿಬ್ಬರಿದ್ದೀರಿ, ನಾನು ಒಬ್ಬ ಇದ್ದೇನೆ.
ಹೌದು,
ನಿಮ್ಮಿಬ್ಬರಲ್ಲೂ ಏಕಕಾಲದಲ್ಲಿ ಸುಧಾರಿಸುವುದಕ್ಕೆ ಒಬ್ಬನಿಂದ ಆಗ್ತದ?
ಆಗ್ತಿತ್ತಲ್ಲ ನಿಮ್ಮ ಹತ್ರ.
ವಾತಾವರಣ ಹಾಗೆ ಇದ್ದಿದ್ದೆ. ಇವತ್ತು ನಾವು ಆಗ್ತಿತ್ತು ಆಗ್ತಿತ್ತು ಎನ್ನುವುದರ ಬಗ್ಗೆ ಇನ್ನೂ ಅನುಮಾನ ಬೇಡ. ಇಬ್ಬರಲ್ಲ 20 ಇದ್ರು ಆಗ್ತದೆ ನನಗೆ, ಅದಲ್ಲ.
ಮತ್ತೆ
ಆದ್ರೆ ಇವತ್ತು ಆಗ್ತಾ ಇಲ್ಲ ಅಷ್ಟೇ.
ಏನಾಯ್ತು?
ಯಾಕಂದ್ರೆ ವಾತಾವರಣ ಎಲ್ಲಿ ನೋಡಿದ್ರು ಬೇರೆ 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 ಶಬ್ದಗಳೇ ಬಿಟ್ಟರೆ ನಮ್ಮದ್ರ ಬಗ್ಗೆ ಯಾರಿಗೂ ಆಸಕ್ತಿ ಇದ್ದ ಹಾಗೆ ಇಲ್ಲ.
ಹಾ, ಹೌದು.
ಒಟ್ಟಾರೆ ನಾವು ಬಂದದ್ದಕ್ಕೆ ನಾವೇನಾದ್ರೂ ಮಾಡಬೇಕು ಬಿಟ್ಟರೆ ಮತ್ತೆ ಯಾರಿಗ.